ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೊಡ್ಡಪ್ಪ ನೋಡಿದರೆ ಇವಳನ್ನು ನಂಬಿ ನನಗೆ ಬುದ್ಧಿ ಹೇಳೋಕೆ ಬಂದ್ರಲ್ಲ, ಇವಾಗ ನೋಡಿ ಯಾವ ಆಪ್ಷನ್ ಇಟ್ಕೊಂಡಿದ್ದಾಳೆ ಅಂತ ಅಂತಾಳೆ ಪಲ್ಲವಿ. ಏಯ್ ಜಾನ್ಸಿ, ನಿನ್ನ ನಂಬಿದ್ದಕ್ಕೆ ನಮಗೆ ಸರಿಯಾಗಿ ಮೋಸ ಮಾಡಿದೆ ಕಣೆ ಅಂತಾರೆ ಲಲಿತಾ. ಅಲ್ಲ ಕಣೆ, ಅದೆಷ್ಟು ಚೆನ್ನಾಗಿ ಯಾಮರ್ಸಿ ಬಿಟ್ಟೆ ನಮ್ಮನ್ನು, ನಮ್ಮ ಮನೆಯವ್ರು ಒಳ್ಳೆತನನ ಯೂಸ್ ಮಾಡಿಕೊಂಡು ಮೋಸ ಮಾಡೋಕ್ಕೆ ಮನಸ್ಸಾದರೂ ಹೇಗೆ ಬಂತು ಅಂತಾರೆ ಮಂಜುಳಾ. ನೋಡು ಅನಿತಾ, ಇದ್ಯಾವುದು ನಮಗೆ ಗೊತ್ತಿರಲಿಲ್ಲ. ನಮ್ಮನೆಯವರು ಎಲ್ಲರ ಮೇಲೂ ಪ್ರಮಾಣ ಮಾಡಿ ಹೇಳ್ತೀನಿ, ಅವಳ ಮಾತಿಗೆ ಮರಳಾಗಿ ಇವಳ ಜೊತೆ ನಾಟಕ ಮಾಡೋಕ್ಕೆ ಒಪ್ಕೊಂಡ್ವಿ ಅಷ್ಟೇ ಅಂತಾಳೆ ಪಲ್ಲವಿ. ಹೌದಮ್ಮ ಅನಿತಾ, ಇವಳು ಮನೆ ಬಿಟ್ಟು ಹೋಗ್ತಾಳೆ ಅನ್ನೋ ಉದ್ದೇಶಕ್ಕೆ ನಾವು ನಾಟಕ ಮಾಡಿದ್ವಿ ಹೊರತು ಬೇರೇನೂ ಗೊತ್ತಿಲ್ಲ ಅಂತಾರೆ ಮಂಜುಳಾ. ಇದನ್ನು ನಾನು ನಂಬೋಕ್ಕೆ ರೆಡಿ ಇಲ್ಲ ಅಂತಾಳೆ ಅನಿತಾ. ನಂಬಲೇಬೇಕು, ಯಾಕಂದರೆ ಇವ್ರು ಹೇಳ್ತಿರೋದೆಲ್ಲ ಸತ್ಯನೇ. ನಾನು ಇವರಿಗೆ ನೋಟಿಸ್ ಬರೋವರೆಗೂ ಪ್ರೀತಿಯಿಂದ ಇರಿ, ಆಮೇಲೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದು ಅಂತಾಳೆ ಜಾನ್ಸಿ. ಮನೆ ಬಿಟ್ಟು ಹೋಗೋಳು ಇಷ್ಟೆಲ್ಲ ಯಾಕೆ ಮಾಡಿದೆ ಅಂತ ಉದ್ದೇಶ ಇದ್ದವಳು ಲಾಯರ್ನ ಬೆದರಿಸಿ ಯಾಕೆ ಪೇಪರ್ಸ್ನ ಸುಟ್ಟಾಕ್ಸಿದೆ ಅಂತಾಳೆ ಅನಿತಾ. ಯಾಕಂದರೆ ನನ್ನ ಗಂಡನ ಜೊತೆ ಬಾಳೋದಕ್ಕೆ, ಈ ಮನೆ ಸೊಸೆಯಾಗಿ ಸಾಯೋವರೆಗೂ ಬದುಕೋದಕ್ಕೆ ಒಂದು ಹೆಣ್ಣಿನ ಮದುವೆ ದಿಬ್ಬಣ ತವ್ರ ಮನೆಯಿಂದ ಹೋಗಬೇಕಂತೆ, ಸಾವಿನ ಮೆರವಣಿಗೆ ಗಂಡನ ಮನೆಯಿಂದ ಹೋಗಬೇಕಂತೆ, ಆಗಲೇ ಒಂದು ಹೆಣ್ಣಿನ ಜೀವನಕ್ಕೆ ಸಾರ್ಥಕತೆ ಸಿಗೋದು ಅಂತಾಳೆ ಜಾನ್ಸಿ. ಮತ್ತ್ಯಾಕೆ ಮನೆ ಬಿಟ್ಟು ಹೋಗ್ತೀನಿ, ಎಲ್ಲರೂ ಪ್ರೀತಿಯಿಂದ ಇರಿ ಅಂತ ಹೇಳಿಕೊಂಡು ಈ ತರಹ ನಾಟಕ ಮಾಡಿದೆ ಅಂತಾರೆ ಮಂಜುಳಾ. ನಾನು ಇಷ್ಟೆಲ್ಲ ನಾಟಕ ಮಾಡಿದ್ದು ಮನೆ ಬಿಟ್ಟು ಹೋಗೋದಿಕ್ಕಲ್ಲ, ಈ ಮನೇಲೇ ಇರೋದಕ್ಕೆ. 3 ದಿನ ನೀವು ಪ್ರೀತಿಯಿಂದ ಇರಿ ಅಂತ ಕೇಳಿದ್ದು, ಆ 3 ದಿನದಲ್ಲಿ ನಿಮ್ಮೆಲ್ಲರ ಮನಸ್ಸನ್ನು ಗೆದ್ದು ಈ ಮನೆಗೆ ತಕ್ಕ ಸೊಸೆ ನಾನೇ ಅಂತ ಕರ್ಸ್ಕೊಳ್ಳೋದಕ್ಕೆ ಅಂತಾಳೆ ಜಾನ್ಸಿ. ಅದು ನಿನ್ನ ಭ್ರಮೆ ಅಷ್ಟೇ, ಈ ಮನೆಯವರ ಮನಸ್ಸಲ್ಲಿರೋದು ನಾನು, ನೀನಲ್ಲ. ರಾಘು ಕೈನಲ್ಲಿ ತಾಳಿ ಕಟ್ಸ್ಕೊಂಡು ಬದುಕಬೇಕಾಗಿರೋದು ನಾನು, ನೀನಲ್ಲ ಅಂತಾಳೆ ಅನಿತಾ. ನೀನು ತಾಳಿ ಕಟ್ಸ್ಕೊಂಡು ಬರೋದ್ರ ಬಗ್ಗೆ ಮಾತಾಡ್ತಿದ್ದೀಯ, ಆದರೆ ನಾನು ಆಲ್ರೆಡಿ ತಾಳಿ ಕಟ್ಸ್ಕೊಂಡಿದ್ದೀನಿ ಅಂತಾಳೆ ಜಾನ್ಸಿ. ತಾಳಿ ಅಂದರೆ 3 ಗಂಟೆ ಹಾಕ್ಸ್ಕೊಳ್ಳೋದು ಅಷ್ಟೇ ಅಲ್ಲ, ಅದಕ್ಕೆ ಅದರದ್ದೇ ಆದಂಥ ಪ್ರೊಸೆಸ್ ಇರುತ್ತೆ ಅಂತಾಳೆ ಅನಿತಾ. ಅದ್ರ ಬಗ್ಗೆ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೇನೆ, ತಾಳಿ ಬಗ್ಗೆ ತಿಳ್ಕೊಂಡಿರೋದಕ್ಕೆ ನಾನು ಈ ಮನೇಲಿ ಬದುಕ್ತಿರೋದು ಅಂತಾಳೆ ಜಾನ್ಸಿ. ಈ ಮನೆ ಸೊಸೆಯಾಗಿ ಯೋಗ್ಯತೆ ಇರೋದು ನನಗೆ ಹೊರತು ನಿನಗಲ್ಲ ಕಣೆ ಅಂತಾಳೆ ಅನಿತಾ. ಯೋಗ್ಯತೆ ಬಗ್ಗೆ ನೀನು ಮಾತಾಡ್ತಿದ್ಯಾ, ನಿನ್ನ ಯೋಗ್ಯತೆ ಏನು ಗೊತ್ತು? ರಾಘು ಜಸ್ಟ್ ನಿನಗೆ ಮಾತು ಕೊಟ್ಟಿರೋದು, ಆದರೆ ನನ್ನ ಯೋಗ್ಯತೆ ಏನು ಗೊತ್ತಾ? ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಸ್ಕೊಂಡು ಹಿರಿಯರ ಹತ್ರ ಅಕ್ಷತೆ ಹಾಕಿಸ್ಕೊಂಡು ದೇವರ ಆಶೀರ್ವಾದ ತಗೊಂಡಿರೋದು, ಇದು ನನ್ನ ಯೋಗ್ಯತೆ. ಮತ್ತೇನು ಹೇಳ್ದಲ್ಲ, ಈ ಮನೆಯವ್ರ ಮನಸ್ಸಲ್ಲಿರೋದು ನೀನಾ, ಎಲ್ಲಿ ಇದ್ಕೊಂಡು ಇಷ್ಟೆಲ್ಲ ಮಾತಾಡ್ತಾ ಇರೋದು ನೀನು. ಈ ಮನೆ ಸೊಸೆಯಾಗಿ ಗಂಡನ ಸಪೋರ್ಟ್ ಇಲ್ಲದೆ, ಮನೆಯವರ ಸಪೋರ್ಟ್ ಇಲ್ಲದೆ ಒಬ್ಬಳೇ ಹೋರಾಟ ಮಾಡ್ತಾ ಇರೋಳು ನಾನು. ಬೇಕೋ ಬೇಡವೋ ಮನೆಯವರ ಕಷ್ಟ ಸುಖದಲ್ಲಿ ನಾನು ಭಾಗಿಯಾಗಿದ್ದೀನಿ. ಕೆಲವೊಂದು ವಿಷಯದಲ್ಲಿ ಈ ಮನೆಯವರು ನನ್ನ ಒಪ್ಕೊಳ್ಳದೆ ಇರ್ಬೋದು, ಆದರೆ ಇನ್ನೂ ಕೆಲವು ವಿಷಯದಲ್ಲಿ ಎಲ್ಲರೂ ನನ್ನ ಮೆಚ್ಕೊಂಡಿದ್ದಾರೆ. ಇದು ನಾನು ಈ ಮನೇಲಿ ಇದ್ಕೊಂಡು ಸಾಧಿಸಿರೋದು ಅಂತಾಳೆ ಜಾನ್ಸಿ. ನಿನಗೆ ಈ ಮನೇಲಿರೋರು ಅವಕಾಶ ಸಿಕ್ಕಿದೆ ಇದೆಯಾ? ಈ ಥರ ಅವಕಾಶ ನನಗೂ ಸಿಕ್ಕಿದರೆ ನಾನು ಇದ್ದು ಏನು ಅಂತ ತೋರಿಸ್ತೀನಿ. ಈ ಮನೆ ಸೊಸೆಯಾಗಿ ಯೋಗ್ಯತೆ ಯಾರಿಗಿದೆ ಅನ್ನೋ ನಿರ್ಧಾರ ಮಾಡೋದು ನೀನು ಅಲ್ಲ, ನಾನು ಅಲ್ಲ, ಈ ಮನೆಯವರು ಅನ್ನೋದು ನೆನಪಿರಲಿ. ನನಗೆ ಚಾನ್ಸ್ ಸಿಕ್ಕಿದರೆ ನಾನು ಪ್ರೂವ್ ಮಾಡ್ತೀನಿ ಅಂತಾಳೆ ಅನಿತಾ. ಯಾರು ಬೇಡ ಅಂದಿದ್ದು? ನೀನು ಬಂದಿರೋ ಆಗ ಗೊತ್ತಾಗುತ್ತೆ ಯಾರ ಅರ್ಹತೆ ಯೋಗ್ಯತೆ ಏನು ಅಂತ ಅಂತಾಳೆ ಜಾನ್ಸಿ. ಇದು ಕಣೆ ಮಾತು ಅಂದರೆ ನಾನು ನಾಳೆನೇ ಈ ಮನೆಗೆ ಬರ್ತೀನಿ, ಒಂದು ವಾರ ಇರ್ತೀನಿ, ಒಂದು ವಾರ ಆದಮೇಲೆ ಈ ಮನೆಯವರು ಡಿಸೈಡ್ ಮಾಡಲಿ ಈ ಮನೆಗೆ ತಕ್ಕ ಸೊಸೆ ಯಾರು ಅಂತ ಅಂತಾಳೆ ಅನಿತಾ. ಧಾರಾಳವಾಗಿ ಇರ್ಬೋದು ಅಂತಾಳೆ ಜಾನ್ಸಿ. ಸರಿ, ಹಾಗಿದ್ರೆ ಒಂದು ವಾರ ಆದಮೇಲೆ ಈ ಮನೇಲಿ ವೋಟಿಂಗ್ ನಡೆಯುತ್ತೆ, ಅದರಲ್ಲಿ ಯಾರು ಜಾಸ್ತಿ ವೋಟ್ ತಗೋತಾರೆ ಅವರೇ ಈ ಮನೇಲಿ ಉಳ್ಕೊಳ್ಳೋದು. ಸೋತವರು ಈ ಮನೆ ಬಿಟ್ಟು ಹೋಗಬೇಕು. ಈ ಚಾಲೆಂಜ್ ನೀನು ಎಕ್ಸ್ಪೆಕ್ಟ್ ಮಾಡ್ಕೋತೀಯ, ಯಾಕೆ ಸೋಲ್ತೀನಿ ಅನ್ನೋ ಭಯನಾ ಅಂತಾಳೆ ಅನಿತಾ. ಭಯ ಅನ್ನೋದು ಗೆಲ್ತೀವ ಅನ್ನೋ ಅನುಮಾನ ಇರೋರಿಗೆ ಮಾತ್ರ. ಈ ಝಾನ್ಸಿಗೆ ಸೋಲು ಅಂದರೆ ಹೇಗಿರುತ್ತೆ ಅನ್ನೋದೇ ಗೊತ್ತಿಲ್ಲ ಅಂತಾಳೆ ಝಾನ್ಸಿ. ಹಾಗಾದರೆ ಸೋಲಿನ ರುಚಿ ಹೇಗಿರುತ್ತೆ ಅನ್ನೋದನ್ನು ನಾನು ನಿನಗೆ ತೋರಿಸ್ತೀನಿ ಅಂತಾಳೆ ಅನಿತಾ. ಆ ಸೋಲು ನೀನು ಅನುಭವಿಸ್ತೀಯಾ ಅಥವಾ ನಾನು ಅನುಭವಿಸ್ತೀನ ಅಂತ ಇನ್ನು ಒಂದು ವಾರದಲ್ಲೇ ಡಿಸೈಡ್ ಆಗುತ್ತೆ ಅಂತಾಳೆ ಝಾನ್ಸಿ. ಇದಕ್ಕೆ ಮನೆಯವರದ್ದೆಲ್ಲ ಒಪ್ಪಿಗೆ ಇದೆಯಾ ಅಂತಾಳೆ ಅನಿತಾ. ಓಹ್, ಎಲ್ಲರದ್ದು ಒಪ್ಪಿಗೆ ಇದೆ ಅಂತಾಳೆ ಪಲ್ಲವಿ. ನಾನು ಲಗೇಜ್ ಪ್ಯಾಕ್ ಮಾಡಿಕೊಂಡು ಈ ಮನೆಗೆ ಬರ್ತೀನಿ, ನೀನು ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೊರಡೋಕೆ ರೆಡಿಯಾಗಿರು ಅಂತ ಅನಿತಾ ಹೋಗ್ತಾಳೆ. ಈಚೆ ತುಳಸಿ, ನಾನು ಇಷ್ಟೆಲ್ಲ ಇಂಡೈರೆಕ್ಟಾಗಿ ಸಹಾಯ ಮಾಡ್ತಿದ್ರು ಎಲ್ಲಿ ಹೋಗಿ ಸತ್ತಿದ್ದಾಳೆ ಆ ಅನಿತಾ ಅಂತ ಬೈಯುವಾಗ ಅವಳೇ ಕಾಲ್ ಮಾಡ್ತಾಳೆ. ಹಲೋ ಅಂತಾಳೆ ತುಳಸಿ. ಏನು ಹೇಳಿದ್ದೆ ನೀನು? ನಾನು ತಲೆ ಕೆಳಗೆ ಮಾಡಿ ಉಲ್ಟಾ ನಿಂತರು ಝಾನ್ಸಿನ ರಾಘವೇಂದ್ರನಿಂದ ದೂರ ಮಾಡೋಕ್ಕಾಗಲ್ಲ ಅಂತ ಅಲ್ವಾ ಅಂತಾಳೆ ಅನಿತಾ. ಈಗಲೂ ಅದನ್ನೇ ಹೇಳ್ತೀನಿ, ಅದೆಲ್ಲ ನಿನ್ನ ಭ್ರಮೆ ಅಂತಾಳೆ ತುಳಸಿ. ಭ್ರಮೆ ಅದು ನೀನು ನಿಂದು, ಈ ಅನಿತಾ ಅಂದ್ಕೊಂಡ್ರೆ ಮಾಡೇ ಮಾಡ್ತಾಳೆ ಅಂತಾಳೆ ಅನಿತಾ. ನಿನ್ನಿಂದ ಏನೇ ಮಾಡೋಕ್ಕಾಗತ್ತೆ, ಇವತ್ತು ಆಲ್ರೆಡಿ ನಮ್ಮ ಝಾನ್ಸಿ ಸಂಸಾರ ಅವಳ ಗಂಡನ ಜೊತೆ ಶುರು ಆಗ್ತಿದೆ ಅಂತಾಳೆ ತುಳಸಿ. ಇವತ್ತು ಏನಾಗಬೇಕಿತ್ತು ಅದನ್ನು ತಡೆದು ನಿಲ್ಲಿಸಿದ್ದೀನಿ, ಇದು ಈ ಅನಿತಾಗೆ ಇರೋ ಕೆಪಾಸಿಟಿ ಅಂತಾಳೆ ಅನಿತಾ. ಹಾಗಿದ್ರೆ ಇವತ್ತು ನಡಿಬೇಕಾಗಿದ್ದ ಶಾಸ್ತ್ರ ಅಂತ ತುಳಸಿ ಅಂದಾಗ ನಡೆದಿಲ್ಲ, ನಡೆಯೋಕೆ ನಾನು ಅವಕಾಶ ಕೊಟ್ಟಿಲ್ಲ, ಯಾಕಂದರೆ ರಾಘವೇಂದ್ರ ಅವ್ರು ಯಾವತ್ತಿದ್ರು ನನ್ನವರು, ಯಾಕೆ ಇಷ್ಟು ಹೊತ್ತು ದೌಲತ್ತಿನಿಂದ ಮಾತಾಡ್ತಿದ್ದೆ, ಅದೆಲ್ಲ ಒಂದೇ ಕ್ಷಣದಲ್ಲಿ ಇಳಿದೋಯ್ತಾ ಅಂತಾಳೆ ಅನಿತಾ. ಅದು ಹಾಗಲ್ಲ ಅನಿತಾ ಅಂತಾಳೆ ತುಳಸಿ. ನಿನಗೆ ಇನ್ನು ಒಂದು ಅವರಲ್ಲಿ ಅವಳನ್ನು ಮನೆಯಿಂದ ಹೊರಹಾಕ್ತೀನಿ, welcome ಮಾಡೋಕ್ಕೆ ರೆಡಿ ಇರು ಅನ್ನಲ್ಲ, ಸಾರಿ ಅದನ್ನು ಒಂದು ವಾರ ಪೋಸ್ಟ್ಪೋನ್ ಆಗಿದೆ, ಅಲ್ಲಿವರೆಗೂ ವೆಯ್ಟ್ ಮಾಡು ಅನ್ನೋಕ್ಕೆ ಕಾಲ್ ಮಾಡಿದೆ. ನನಗೂ ಅವಳಿಗೂ ಒಂದು ಚಾಲೆಂಜ್ ಆಗಿದೆ, ಆ ಚಾಲೆಂಜಲ್ಲಿ ಗೆದ್ದು ಅವಳನ್ನು ಆ ಮನೆಯಿಂದ ಹೊರಗಾಕ್ತೀನಿ, ಮನೆ ತುಂಬಿಸ್ಕೊಳ್ಳೋಕ್ಕೆ ರೆಡಿಯಾಗಿರು ಅಂತಾಳೆ ಅನಿತಾ. ಅಯ್ಯಯ್ಯೋ ಹಾಗೆಲ್ಲ ಮಾಡಬೇಡ ಅಂತಾಳೆ ತುಳಸಿ. ಇನ್ಮೇಲೆ ಯಾರು ಅಂತ ಗೊತ್ತಾಗುತ್ತೆ ಈ ಅನಿತಾ ಅಂತ ಕಾಲ್ ಕಟ್ ಮಾಡ್ತಾಳೆ ಅನಿತಾ. ತುಳಸಿ ಜೋರಾಗಿ ನಗ್ತಾಳೆ. ಏನಾಯಿತು ಮಾಮ್ ಅಂತಾನೆ ಪ್ರಣವ್. ಇನ್ನೇನಾಗುತ್ತೆ, ಇವತ್ತು ನಡಿಬೇಕಾಗಿದ್ದ ಫಸ್ಟ್ ನೈಟ್ ಕ್ಯಾನ್ಸಲ್ ಆಗಿದೆ, ಇನ್ನು ಒಂದು ವಾರದಲ್ಲಿ ಮದುವೆ ಅನ್ನೋ ಬಂಧ ಛಿದ್ರ ಆಗಿ ಮನೆಗೆ ವಾಪಸ್ ಬರ್ತಾಳೆ ಝಾನ್ಸಿ. ನಾಗಾರ್ಜುನ್ ಇವತ್ತು ಸ್ವೀಟ್ ತಿನ್ನು, ತುಂಬ ಸಿಹಿಯಾಗಿರುತ್ತೆ ಅಂತಾಳೆ ತುಳಸಿ. ಈಚೆ ಝಾನ್ಸಿ ಹತ್ರ ಸಂಗೀತ ಬಂದು ಸಾರಿ ಅತ್ತಿಗೆ ಅಂತಾಳೆ. ಯಾಕೆ ಸಾರಿ ಅಂತ ಝಾನ್ಸಿ ಅಂದಾಗ, ಇವತ್ತು ನಿಮ್ಮ ಸಂಸಾರ ಶುರುವಾಗುತ್ತೆ ಅಂತ ಎಷ್ಟೆಲ್ಲ ಕನ್ಸ್ಕೊಂಡಿದ್ರಿ, ಕನಸೆಲ್ಲ ನನಸಾಗೋ ಟೈಮ್ಗೆ ಎಲ್ಲ ಈ ರೀತಿಯಾಗಿ ನಿರಾಸೆ ಆಗೋಯ್ತಲ್ಲ ಅದಕ್ಕೆ ಅಂತಾಳೆ ಸಂಗೀತ. ಬೇಜಾರಾಗುವಂಥದ್ದೇನಿಲ್ಲ, ಒಂದು ರೀತಿ ಎಲ್ಲ ಒಳ್ಳೇದಾಯಿತು ಅಂತಾಳೆ ಝಾನ್ಸಿ. ನಿಮ್ಮಿಬ್ಬರ ಮಧ್ಯೆ ನಡಿಬೇಕಾದ ಶಾಸ್ತ್ರ ನಿಂತಿದ್ದು ನಿಮ್ಮ ಪ್ರಕಾರ ಒಳ್ಳೇದಾ ಅಂತಾಳೆ ಸಂಗೀತ. ನೀನು ಹೇಳ್ತಿರೋದು ಸರಿಯಾಗಿರ್ಬೋದು, ಎರಡು ದೇಹಗಳು ಒಂದಾಗೋಕ್ಕೂ ಮುಂಚೆ ಎರಡು ಮನಸ್ಸುಗಳು ಒಂದಾಗೋದು ಮುಖ್ಯ ಅಲ್ವಾ. ಇವತ್ತು ನನ್ನ ರಾಘವೇಂದ್ರ ದೇಹ ಬೆರಿದೇ ಇರ್ಬೋದು, ಆದರೆ ನಮ್ಮ ಮನಸ್ಸುಗಳು ಹಾಲು ಜೇನಿನಂತೆ ಬೆರ್ತಿದೆ, ಅದೇ ಖುಷಿ ಅಂತಾಳೆ ಜಾನ್ಸಿ. ನೀವೇನು ಹೇಳ್ತಿದ್ದೀರಾ ಅಂತಾಳೆ ಸಂಗೀತ. ಇಷ್ಟು ದಿನ ರಾಘುಗೆ ನನ್ನ ಮನಸ್ಸಲ್ಲಿ ಇದ್ದೀನಾ ಇಲ್ವಾ ಅಂತ ಕನ್ಫ್ಯೂಷನಲ್ಲಿದ್ದೆ, ಆದರೆ ಇವತ್ತು ನನ್ನೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ತು. ಆ ದೃಷ್ಟಿಲಿ ನೋಡಿದರೆ ಇವತ್ತಿನ ರಾತ್ರಿ ನನಗೆ ತುಂಬ ಅಮೂಲ್ಯವಾದದ್ದು ಅಂತಾಳೆ ಜಾನ್ಸಿ. ನಿಮಗೆ ಸಿಕ್ಕಿದೆ ಉತ್ತರ ಏನು ಅಂತಾಳೆ ಸಂಗೀತ. ನಿಮ್ಮ ಅಣ್ಣಂಗೆ ನನ್ನ ಮೇಲಿರೋದು ಅಪಾರವಾದ ಪ್ರೀತಿ, ಅವನಿಗೆ ನಾನು ಅಂದರೆ ಪ್ರಾಣ ಅಂತಾಳೆ ಜಾನ್ಸಿ. ಏನು ಹೇಳ್ತಿದ್ದೀರಾ ಅಂತಾಳೆ ಸಂಗೀತ. ಇವತ್ತು ನಿಮ್ಮ ಅಣ್ಣ ಮನಸ್ಸು ಬಿಚ್ಚಿ ಮಾತಾಡ್ದ. ಇಷ್ಟು ದಿನ ತನ್ನ ಹೃದಯದಲ್ಲಿ ಬಚ್ಚಿಟ್ಕೊಂಡಿದ್ದ ಪ್ರೀತಿಗೆ ಜೀವ ತುಂಬಿ ನನ್ನ ಮುಂದೆ ಎಕ್ಸ್ಪೋಸ್ ಮಾಡ್ದ. ನಾನಿಲ್ಲ ಅಂದರೆ ಅವನು ಬದುಕೋದೇ ಇಲ್ಲ ಅನ್ನೋ ಸತ್ಯನ ಅರ್ಥ ಮಾಡಿಸ್ದ. ನಾನು ಮನೆ ಬಿಟ್ಟು ಹೋಗೋ ಪ್ರತಿ ಸಲ ತಾನು ಎಷ್ಟು ನೋವು ಅನುಭವಿಸಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ದ. ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡುವಾಗ ತನ್ನ ಹೃದಯ ಬಡಿತ ಕೈಕಾಲು ನಡುಗ್ತಿತ್ತು ಅನ್ನೋದನ್ನು ನನಗೆ ಅರ್ಥ ಮಾಡಿಸ್ದ. ಜಾನ್ಸಿ ಇಲ್ಲದೆ ರಾಘು ಜೀವನ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಸ್ದ ಅಂತಾಳೆ ಜಾನ್ಸಿ. ಹೌದಾ ಅಣ್ಣ ಇಷ್ಟೆಲ್ಲ ಓಪನ್ ಅಪ್ ಆದ್ನಾ ಅಂತಾಳೆ ಸಂಗೀತ. ಹೌದು ಸಂಗೀತ, ಈ ರಾತ್ರಿ ನನಗೆ ಮರೆಯೋಕ್ಕಾಗದೇ ಇರುವಂಥದ್ದು ಅಂತಾಳೆ ಜಾನ್ಸಿ. ಅತ್ತಿಗೆ ಇನ್ನು ಒಂದು ವಾರದಲ್ಲಿ ಓಟಿದೆ ಅನ್ನೋದನ್ನು ಮರಿಬೇಡಿ ಅಂತಾಳೆ ಸಂಗೀತ. ಅದನ್ನು ಮರೆಯೋಕ್ಕಾಗುತ್ತಾ, ಅದೇ ತಾನೇ ನನ್ನ ಫ್ಯೂಚರ್ನ ಡಿಸೈಡ್ ಮಾಡೋದು ಅಂತಾಳೆ ಜಾನ್ಸಿ. ಈ ಮನೆಯವರು ನಿಮಗೆ ವೋಟ್ ಮಾಡ್ತಾರಾ? ಅಣ್ಣಂಗೆ ಇಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿ ಅವನ ಓಟನ್ನು ಅವಳಿಗೆ ಹಾಕಿಸ್ಕೋತಾರೆ ಅಂತಾಳೆ ಸಂಗೀತ. Don't worry ಸಂಗೀತ, ನಮ್ಮ ಕೈಯಿಂದ ತಪ್ಪು ಹೋಗ್ತಾ ಇದ್ದ ಎಷ್ಟೋ ಪ್ರಾಜೆಕ್ಟ್ನ ಪಡ್ಕೊಂಡು ಕಂಪ್ನಿ ನಡೆಸ್ದೋಳು ನಾನು. ನಾನು ಎಂತಹ ಪೊಲಿಟಿಷಿಯನ್ ಗೊತ್ತಾ? ಅವಳು ತಂತ್ರ ಮಾಡಿದರೆ ನಾನು ಕುತಂತ್ರ ಮಾಡ್ತೀನಿ, ನೋಡ್ತಿರು. ಎಲ್ಲರ ಓಟ ನನ್ನ ಸೈಡ್ಗಾಗಿ ಆ ಅನಿತಾ ಠೇವಣಿ ಕಳ್ಕೊಳ್ಳೋ ಹಾಗೆ ಮಾಡ್ತೀನಿ ಅಂತಾಳೆ ಜಾನ್ಸಿ. ಅಂಥದ್ದು ಏನು ಮಾಡ್ತೀರಾ ಅತ್ತಿಗೆ ಅಂತಾಳೆ ಸಂಗೀತ. ಈಗಲೇ ಹೇಳಿದರೆ ಮಜಾ ಇರಲ್ಲ, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಅಂತಾಳೆ ಜಾನ್ಸಿ. ಈಚೆ ಅನಿತಾ ಮನೆಗೆ ಬರ್ತಾಳೆ. ಅಮ್ಮ ನಿನಗೆ ಕಾಯ್ತಿದ್ವಿ, ಅಲ್ಲಿ ಏನಾಯಿತು ಅಂತಾರೆ ಅಪ್ಪ. ಆಗ್ತಾ ಇರೋದನ್ನು ತಪ್ಪಿಸಿ ಬಂದಿದ್ದೀನಿ. ರಾಘು ಜಾನ್ಸಿ ಸಂಸಾರ ಶುರು ಮಾಡೋದಕ್ಕೆ ಇವತ್ತೆಲ್ಲ ಅರೇಂಜ್ಮೆಂಟ್ಸು ಮಾಡಿದರು, ಅದನ್ನು ತಪ್ಪಿಸಿ ಉಗ್ದು ಉಪ್ಪಿನಕಾಯಿ ಹಾಕಿದ್ದೀನಿ ಅಂತಾಳೆ ಅನಿತಾ. ಅಂದರೆ ಮನೆಯವರೆಲ್ಲ ಸೇರಿ ನಾಟಕ ಮಾಡ್ತಿದ್ದಾರಾ ಅಂತಾರೆ ಅಪ್ಪ. ಇಲ್ಲ ಅಪ್ಪ, ಇದರಲ್ಲಿ ಅವ್ರ ಮನೆಯವರದ್ದು ಏನೂ ತಪ್ಪಿಲ್ಲ, ಇದೆಲ್ಲ ಜಾನ್ಸಿ ಮಾಡ್ತಿದ್ದ ಡ್ರಾಮಾ ಅಂತೆಲ್ಲ ಅನಿತಾ ಅಲ್ಲಿ ನಡೆದಿರೋದನ್ನು ಹೇಳ್ತಾಳೆ. ಇದೇ ಕಾರಣ ಇಟ್ಕೊಂಡು ಅವಳನ್ನು ಮನೆಯಿಂದ ಓಡಿಸಬೇಕು ತಾನೇ ಅವರು ಅಂತಾರೆ ಅಮ್ಮ. ಅಷ್ಟು ಸುಲಭವಾಗಿ ಹೋಗೋಳಲ್ಲ ಅಮ್ಮ ಅವಳು, ಅವಳನ್ನು ನಾನೇ ಹೋಗಿ ಓಡಿಸಬೇಕು. ಅವಳನ್ನು ಓಡಿಸೋಕೆ ಒಂದು ವಾರ ಅಲ್ಲಿಗೆ ಹೋಗ್ತಿದ್ದೀನಿ. ಮನೆ ಮೆಚ್ಚಿದ ಸೊಸೆ ನಾನಾ ಅವಳ ಅನ್ನೋದನ್ನು ಅವಳಿಗೆ ಅರ್ಥ ಮಾಡಿಸ್ತೀನಿ ಅಂತ ಅನಿತಾ ಹೋಗ್ತಾಳೆ. ಬೆಳಿಗ್ಗೆ ತರುಣ್ ರಾಘು ಹತ್ರ ಬಂದು, ಏನಪ್ಪ ಶೋಭನದ ಗಂಡು ತುಂಬ ರಿಲ್ಯಾಕ್ಸಾಗಿ ಕೂತ್ಕೊಂಡು ಬಿಟ್ಟಿದ್ಯಾ, ಆದರೂ ಫಸ್ಟ್ ನೈಟ್ ಆಗಿದ್ದೇ ಆಗಿದ್ದು ಈ ಫ್ರೆಂಡ್ನ ಮರ್ತು ಹೋಗಿದ್ಯಲ್ಲೋ, ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ಮಾಡ್ತಿದ್ದವನು ಇವತ್ತು ನಾನೇ ಹುಡ್ಕೊಂಡು ಬರೋ ಥರ ಆಯಿತು ನೋಡು, ಮೋಸ್ಟ್ಲಿ ನೀನಿನ್ನೂ ಎದ್ದಿಲ್ವೇನೋ, ಎಬ್ಬಿಸ್ಬಿಟ್ಟು ಹೋಗೋಣ ಅಂತ ಬಂದೆ ಅಂತಾನೆ. ಏಯ್ ನಿನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತಾನೆ ರಾಘು. ಅಲ್ವೋ, ಫಸ್ಟ್ ನೈಟ್ ಆಗಿರೋ ಗಂಡಸ್ರೆಲ್ಲ ರಿಲ್ಯಾಕ್ಸ್ ಆಗಿರ್ತಾರೆ, ನೀನೇನೋ ಗುರ್ರಂತಿದ್ಯಾ?
ಅಂತಾನೆ ತರುಣ್. ಯಾವ ನೈಟು ಇಲ್ಲ, ಏನೂ ಇಲ್ಲ ಅಂತಾನೆ ರಾಘು. ಒಳಗೆ ತನಕ ನಾವೇ ಬಿಟ್ಟು ಹೋದ್ವಲ್ವ, ರೂಮ್ ಒಳಗೆ ಏನಾಯ್ತೋ ಇಬ್ಬರಿಗೂ ಅಂತಾನೆ ತರುಣ್. ಜಾನ್ಸಿ ಮೇಡಮ್ ಮಾಡಿರೋ ನಾಟಕಕ್ಕೆ ನನಗೆ ಎಲ್ಲರ ಮುಂದೆ ಅವಮಾನ ಆಯಿತು, ಮುಜುಗರ ಆಯಿತು ಅಂತಾನೆ ರಾಘು. ಏನು ಹೇಳ್ತಿದ್ಯಾ ಅಂತಾನೆ ತರುಣ್. ನಿನ್ನೆ ಆಗಿದ್ದೆಲ್ಲ ನಾಟಕನೇ ಕಣೋ, ಆ TV anchor ಬಂದು ಜಾನ್ಸಿ ಮೇಡಮ್ ಫ್ರೆಂಡ್ ಕಣೋ, ಅವರಿಬ್ಬರು ಸೇರಿಕೊಂಡು ಪ್ಲ್ಯಾನ್ ಮಾಡಿರೋದು ಅಂತಾನೆ ರಾಘು. ಯಾರು ಪ್ಲ್ಯಾನ್ ಮಾಡಿದ್ರೇನು, ನಿನ್ನ ಫಸ್ಟ್ ನೈಟ್ ಆಯ್ತಲ್ಲ ಅಂತಾನೆ ತರುಣ್. ರಾತ್ರಿ ಅನಿತಾ ಅವ್ರು ಬಂದು ಫಸ್ಟ್ ನೈಟ್ ರೂಮ್ ಓಪನ್ ಮಾಡಿಸಿ ನನ್ನ ಎಲ್ಲರ ಮುಂದೆ ನಿಲ್ಲಿಸಿ ಹೇಗೆಲ್ಲ ಪ್ರಶ್ನೆ ಮಾಡಿದರು ಗೊತ್ತಾ ಅಂತಾನೆ ರಾಘು. ಅವ್ರು ಯಾಕೋ ಬರೋಕ್ಕೆ ಹೋದರು ಅಂತಾನೆ ತರುಣ್. ಆ ಲಾಯರ್ನ ಹೆದರಿಸಿ ನಾನು ಸೈನ್ ಮಾಡಿರೋ ಪೇಪರ್ಸ್ನೆಲ್ಲ ಸುಟ್ಟು ಹಾಕ್ಸಿದ್ದಾಳೆ ಜಾನ್ಸಿ ಕಣೋ ಅಂತಾನೆ ರಾಘು. ನಾನು ಹೇಳಿರಲಿಲ್ವಾ ನನ್ನ ತಂಗಿ ಈ ಥರದ್ದೇನಾದರೂ ಮಾಡೇ ಮಾಡ್ತಾಳೆ ಅಂತ. ಮುಂದೆ ಅಂತಾನೆ ತರುಣ್. ಅನಿತಾ ಲಗೇಜ್ ಸಮೇತ ಇಲ್ಲಿಗೆ ಬರ್ತಾರಂತೆ ಅಂತ ನಡೆದಿರೋದನ್ನೆಲ್ಲ ಹೇಳ್ತಾನೆ ರಾಘು. ಒಂದರ ಜೊತೆ ಇನ್ನೊಂದು ಆಫರ್, ನಿನಗೆ ಚಾನ್ಸ್ ಕಣೋ ಅಂತಾನೆ ತರುಣ್. ನನಗೆ ಇಲ್ಲಿ ಪ್ರಾಣ ಸಂಕಟ, ನೀನು ಹೇಳಿದ ಹಾಗೆ ಆಗಲ್ಲ, ಎಲ್ಲ ಸರಿ ಹೋಯಿತು ಅಂತ ನನ್ನ ಮನಸ್ಸಿನಲ್ಲಿರೋದನ್ನೆಲ್ಲ ಜಾನ್ಸಿ ಮೇಡಮ್ಗೆ ಹೇಳಿಬಿಟ್ಟೆ ಕಣೋ, ಇದರಿಂದ ಇನ್ನೇನಾಗುತ್ತೋ ಅಂತ ಅಂತಾನೆ ರಾಘು. ಇಷ್ಟು ದಿನ ನಿನ್ನ ಬಗ್ಗೆ ಅವರಿಗೆ ಕ್ಲಾರಿಟಿ ಇರಲಿಲ್ಲ, ಈಗ ಕ್ಲಾರಿಟಿ ಸಿಕ್ಕಿದೆ, ಇನ್ನೂ ನಿನ್ನ ಬಿಟ್ಕೊಡ್ತಾರಾ? ಚಾನ್ಸೇ ಇಲ್ಲ, don't worry ಅಂತಾನೆ ತರುಣ್. ಅಲ್ಲಿಂದ ಹೋಗ್ತಾನೆ. ಜಾನ್ಸಿ ಮೇಲ್ಗಡೆ ಒಬ್ಬಳೇ ನಿಂತಿರ್ತಾಳೆ. ಆಗ ರಾಯ್ ಬಂದು ಕಂಗ್ರ್ಯಾಚುಲೇಷನ್ಸ್ ಮೇಡಮ್ ಅಂತಾನೆ. ಯಾಕೆ ಅಂತಾಳೆ ಜಾನ್ಸಿ. ಮೊದಲು ಸ್ವೀಟ್ ತಗೊಳ್ಳಿ, ಆಮೇಲೆ ಹೇಳ್ತೀನಿ ಅಂತಾನೆ ರಾಯ್. ಸ್ವೀಟ್ ಯಾಕೆ ಅಂತಾಳೆ ಜಾನ್ಸಿ. ನಿಮ್ಮ ಸಂಸಾರ ಶುರು ಆಯ್ತಲ್ಲ ಅದಕ್ಕೆ ಈ ಸ್ವೀಟ್ ಅಂತಾನೆ ರಾಯ್. ಇಲ್ಲ ರಾಯ್, ನೀವು ಅಂದ್ಕೊಂಡ ಹಾಗೆ ಏನೂ ಆಗಲಿಲ್ಲ ರಾಯ್ ಅಂತ ನಡೆದಿರೋದನ್ನು ಜಾನ್ಸಿ ಹೇಳ್ತಾಳೆ. ಛೇ, ಎಂಥ ಕೆಲಸ ಆಗೋಯ್ತು ಮೇಡಮ್, ನಿಮ್ಮ ಮಾತು ಕೇಳಿ ಬೇಜಾರಾಗ್ತಿದೆ ಅಂತಾನೆ ರಾಯ್. ಕೆಲವೊಂದನ್ನು ಎಕ್ಸ್ಪೆಕ್ಟ್ ಮಾಡಿಕೊಳ್ಳೇಬೇಕು, ಆದರೆ ನನ್ನ ಗಂಡ ತನ್ನ ಪ್ರೀತಿನ ಎಕ್ಸ್ಪೋಸ್ ಮಾಡ್ದ ಅಂತ ಹೇಳ್ತಾಳೆ ಜಾನ್ಸಿ. ಅದು ನಾನು ತಂದಿರೋ ಕಂಕಣದ ಪ್ರಭಾವ ಮೇಡಮ್, ನಿಮ್ಮ ಕೈನಲ್ಲಿರೋ ಕಂಕಣ ಎಲ್ಲಿ ಅಂತಾನೆ ರಾಯ್. ರಾತ್ರಿ ಸಂಗೀತ ಬಳೆ ಹಾಕುವಾಗ ಬಿಚ್ಚಿಟ್ಟಿದ್ಲು ಅಂತಾಳೆ ಜಾನ್ಸಿ. ಛೇ, ಎಂಥ ಕೆಲಸ ಮಾಡಿದ್ರಿ, ಅದನ್ನು ಬಿಚ್ಚಿರೋದ್ರಿಂದನೇ ಹೀಗಾಗಿದ್ದು ಅಂತಾನೆ ರಾಯ್. ಸಾರಿ ರಾಯ್ ಅಂತಾಳೆ ಜಾನ್ಸಿ. ಮುಂದೇನು ಅಂತಾನೆ ರಾಯ್. ಚಾಲೆಂಜ್ ಗೆಲ್ಲಬೇಕು ಅಂತಾಳೆ ಜಾನ್ಸಿ. ಚಿಂತೆ ಮಾಡಬೇಡಿ, ನಿಮ್ಮಲ್ಲಿರುವ ಹಳೆ ಜಾನ್ಸಿಗೆ ಸ್ವಲ್ಪ ಕೆಲಸ ಕೊಡಿ, ಆಮೇಲೆ ನೋಡಿ ಮನೆಯವರು ನಿಮಗೆ ಓಟ್ ಹಾಕ್ತಾರೆ, ಅನಿತಂಗೆ ಈ ಠೇವಣಿಯೇ ಇಲ್ದಂಗಾಗುತ್ತೆ ಅಂತಾನೆ ರಾಯ್. ಹಾಗಾಗಲೇಬೇಕು ಅಂತಾಳೆ ಜಾನ್ಸಿ. ನೀವು ಚಾಲೆಂಜಲ್ಲಿ ಗೆದ್ದು ಬೆಸ್ಟ್ ಸೊಸೆ ಅನ್ಸ್ಕೊಂಡೇ ಅನ್ಸ್ಕೋತೀರಾ, ಆಲ್ the best ಅಂತಾನೆ ರಾಯ್. Thank you Roy ಅಂತ ಜಾನ್ಸಿ ಹೋಗ್ತಾಳೆ. ಈಚೆ ತಮಟೆ ಬಡಿತಾ ಇರ್ತಾರೆ, ಮನೆಯವರೆಲ್ಲ ಹೊರಗಡೆ ನಿಂತಿರ್ತಾರೆ. ಸಂಗೀತ ಏನಿದೆಲ್ಲ ಅಂತಾಳೆ ಜಾನ್ಸಿ. ಗೊತ್ತಿಲ್ಲ ಅತ್ತಿಗೆ ಅಂತಾಳೆ ಸಂಗೀತ. I think ಯಾರನ್ನೂ welcome ಮಾಡೋದಿದೆ ಅನಿಸುತ್ತೆ, ಯಾರು ಬರ್ತಿರ್ಬೋದು ಅಂತಾಳೆ ಜಾನ್ಸಿ. ಆಗ ಸೀರೆ ಉಟ್ಕೊಂಡು ಆಟೋದಿಂದ ಅನಿತಾ ಕೆಳಗಿಳಿತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.